ತತ್ರ ನೇತ್ರ ಏನ ತ್ವಯಾ ಭಾರತ ತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ವ್ಯಾಸರ ಶಕ್ತಿಯನ್ನ ವರ್ಣನೆ ಮಾಡೋಕ್ಕೆ ಸಾಲದು ಅಂತ ಸೋತು ಹೋದಂಥ ಕವಿ ಹೇಳುವಂಥ ಮಾತು. ವಿಶಾಲ ಬುದ್ಧಿ, ಇನ್ಫಿನಿಟ್ ನಾಲೆಜ್. ಯಾರ್ದೋ ಒಂದಿಷ್ಟು ಜ್ಞಾನ ಇಷ್ಟು ಅಂತ ಹೇಳ್ಬೋದೇನೋ, ವ್ಯಾಸರು ಹೇಳೋಕೆ ಸಾಧ್ಯ ಇಲ್ಲ ಅಂದವನು ವಿಶಾಲ ಬುದ್ಧಿ ಅಂತ ಹೇಳ್ಬಿಟ್ಟ. ಆ ವೇದವ್ಯಾಸರೇ ಬರೆದಂಥ ಮಹಾಭಾರತ ಒಂದು ಅಪರೂಪವಾದಂಥ ಕೃತಿ. ಕೃತಿ ಬರೆದವನು, ಮಹಾಭಾರತವನ್ನು ಸೃಷ್ಟಿ ಮಾಡಿದಂಥ ಒಬ್ಬ ಕವಿ, ಅದರ ಪಾತ್ರಧಾರಿಯೂ ಹೌದು. ಇದನ್ನು ಬರೆಯೋದು ಬಹಳ ಕಷ್ಟ. ಪಾತ್ರಧಾರಿಯೂ ಆಗಿ ನಿರೂಪನಾಗಿ ನಿರೂಪಕನಾಗಿ ಇರುವಂಥದ್ದು ಬಹಳ ಕಷ್ಟ. ಅತ್ಯಂತ ಅದ್ಭುತ ಕೆಲಸವನ್ನ ವೇದವ್ಯಾಸರು ಮಾಡಿದ್ದಾರೆ ಮಹಾಭಾರತದಲ್ಲಿ. ನನ್ನ ಪ್ರಕಾರ ನ ಭೂತೋ ನ ಭವಿಷ್ಯತಿ, ಮುಂದೆ ಅಂತಹ ಕೃತಿ ಬರ್ತದೆ ಅನ್ನೋ ನಂಬಿಕೆ ನನಗಂತೂ ಇಲ್ಲ. ಒಂದು ಸೂಚ್ಯವಾಗಿ ಹೇಳಬೇಕು, ನನಗಿರುವಂಥ ಸಮಯ ನಲವತ್ತೈದು ನಿಮಿಷ ಅಂತ ಅಂದ್ಕೊಂಡಿದ್ದೆ. ನಮ್ಮಲ್ಲಿ ಒಂದು ಮಾತಿದೆ, ಟಾಕಾ ಪೂರ್ತಿಯ ರಾಮಾಯಣ ಅಂತ. ನೀವು ಕೇಳಿರ್ಬೇಕದನ್ನು, ಮರಾಠಿ ಮಾತದು. ದೊಡ್ಡ ಯಜಮಾನರು, ಜಮೀನ್ದಾರರು, ಮನೇಲಿ ಬೇಕಾದಷ್ಟು ಹೈನ ಇದೆ, ಮಜ್ಜಿಗೆ ಮಾಡಿ ಇಟ್ಬಿಡ್ತಾರೆ ಮನೆ ಮುಂದೆ. ಪುರೋಹಿತರ ಹೆಂಡತಿ ಹೋದಂತೆ, ಸ್ವಲ್ಪ ಮಜ್ಜಿಗೆ ಕೊಡ್ತೀರಾ ಅಂತ. ಅವ್ರು ಹೇಗೂ ಬಂದಿದ್ದೀರಿ, ಸ್ವಲ್ಪ ರಾಮಾಯಣ ಹೇಳಿ ಅಂದ್ರಂತೆ. ಮಜ್ಜಿಗೆ ಹಾಗೆ ಕೊಡೋದು, ರಾಮಾಯಣ ಕೇಳ್ಕೊಂಡು ಕೊಡಬೇಕು ಅಂತ ಇರ್ಬೇಕು. ಆ ಪುರೋಹಿತರ ಹೆಂಡತಿ ನೋಡ್ತಾ ಇದ್ರಂತೆ, ಎಷ್ಟು ಮಜ್ಜಿಗೆ ಹಾಕಿದ್ದಾಳೆ ತನ್ನ ಬಟ್ಲಿಗೆ ಅಂತ. ಸ್ವಲ್ಪ ಹಾಕಿದ್ರೆ ಅದೇನು ರಾಮಾಯಣ, ರಾಮ ಸೀತೆ ಅಷ್ಟೇನೆ ಅಂತ ಹೇಳ್ಬೋದು. ಸ್ವಲ್ಪ ಜಾಸ್ತಿ ಮಜ್ಜಿಗೆ ಬಂದ್ರೆ ಲಕ್ಷ್ಮಣ ಭರತ ಸೇರ್ಕೋತಾ ಇದ್ರು. ಇನ್ನೂ ಸ್ವಲ್ಪ ಜಾಸ್ತಿ ಮಜ್ಜಿಗೆ ಕೊಟ್ಟರೆ ರಾಮಾಯಣ ದೀರ್ಘ ಆಗ್ತಿತ್ತಂತೆ, ಟಾಕಾ ಪೂರ್ತಿ ರಾಮಾಯಣ ಅಂತ. ಅಂದ್ರೆ ಟಾಕ ಮಜ್ಜಿಗೆ, ತಾಕ್ ಅಂತಾರೆ ಅದಕ್ಕೆ, ಟಾಕಾ ಪೂರ್ತಿ ರಾಮಾಯಣ. ಎಷ್ಟು ಮಜ್ಜಿಗೆ ಕೊಡ್ತಾರೋ ಅಷ್ಟೇ ರಾಮಾಯಣ. ಇವತ್ತು ಮಹಾಭಾರತವನ್ನ ನಲವತ್ತೈದು ನಿಮಿಷ ಹೇಳೋದು ಅದೇ ಟಾಕಾ ಪೂರ್ತಿನೇ ಇದು. ನಾನು ಹಾಕೊಂಡದ್ದು ಏನು ಅಂದ್ರೆ, ವೇದವ್ಯಾಸರೇ ತಾವೇ ಬರೆದಂತಹ ಮಹಾಕಾವ್ಯದಲ್ಲಿ ತಾವೇ ಪಾತ್ರಧಾರಿಗಳಾಗಿ ಎಷ್ಟು ಬಾರಿ ಬರ್ತಾರೆ ಒಳಗಡೆ ಅಂತ. ಕಷ್ಟದ ಕೆಲಸ ಇದು. ಅವ್ರು ಬರೀ ಪಾತ್ರಧಾರಿ ಮಾತ್ರ ಅಲ್ಲ, ಮಹಾಭಾರತದ ಕಥೆಗೆ ಅತ್ಯಂತ ಅಪೂರ್ವ ಅಪೂರ್ವವಾದಂಥ ತಿರುವುಗಳನ್ನು ಕೊಟ್ಟಂಥವ್ರು ವೇದವ್ಯಾಸರು. ಯಾವ್ಯಾವ ಸಂದರ್ಭದಲ್ಲಿ ಬಂದರು ಅಂತ. ಇನ್ನೊಂದು ಗಮನಿಸಬೇಕಾದದ್ದು ಅಂದ್ರೆ, ವೇದವ್ಯಾಸರು ಬಹಳ ದೀರ್ಘಕಾಲ ಬದುಕಿದಂಥವ್ರು. ಸಾಮಾನ್ಯ ನಮ್ಮಲ್ಲಿ ಬಹಳ ದಿವಸ ಬದುಕಿದ್ರೆ ಮೊಮ್ಮಕ್ಕಳು ನೋಡ್ಬೋದು, ಮರಿಮಕ್ಕಳು ನೋಡ್ಬೋದು, ಅದಕ್ಕಿಂತ ಹೆಚ್ಚಂದ್ರೆ ಇನ್ನೊಂದು ಮಗು ನೋಡ್ಬೋದು. ಅದಕ್ಕಿಂತ ಹೆಚ್ಚಿಗೆ ಬದುಕೋದು ಕಷ್ಟ ನಮ್ಮೆಲ್ಲ. ಆದರೆ ವೇದವ್ಯಾಸರು ಏಳು ತಲೆಮಾರುಗಳನ್ನು ಕಂಡವರು.
ಶಂತನು, ಅಮ್ಮ ಸತ್ಯವತಿ, ಮಲತಮ್ಮರಾದಂಥ ಭೀಷ್ಮ, ಚಿತ್ರಾಂಗದ, ವಿಚಿತ್ರ ವೀರ್ಯ, ಮಕ್ಕಳೇ ಆದಂಥ ಧೃತರಾಷ್ಟ್ರ, ಪಾಂಡು, ವಿದುರ, ಅವ್ರ ಮಕ್ಕಳಾದಂಥ ಕೌರವರು, ಪಾಂಡವರು. ಕೌರವರು ಕ್ಷೇತ್ರಜ ಮಕ್ಕಳು, ಪಾಂಡವರು ಕ್ಷೇತ್ರಜ ಮಕ್ಕಳಲ್ಲ. ಆದರೂ ಪ್ರೀತಿ ಪಾಂಡವರ ಬಗ್ಗೆನೇ ಜಾಸ್ತಿ ಇದೆ. ಪಾಂಡವರ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ, ಪರೀಕ್ಷಿತನ ಮಗ ಜನಮೇಜಯ. ನೋಡಿ ಹೇಗಿದೆ. ಆ ಜನಮೇಜಯನ ಯಾಗಕ್ಕೆ ಕೂಡ ಹೋಗ್ತಾರೆ. ಅಂದರೆ ಏಳು ತಲೆಮಾರುಗಳನ್ನು ಕಂಡಂಥ ವೇದವ್ಯಾಸರು ಬರೀ ತಲೆಮಾರುಗಳನ್ನು ಕಂಡವರಲ್ಲ, ಏಳು ತಲೆಮಾರುಗಳಿಗೆ ಪ್ರಭಾವಶಾಲಿಯಾಗಿದ್ದವರು, ಪ್ರೇರಕ ಶಕ್ತಿಯಾಗಿದ್ದವರು. ಅವರಷ್ಟೇ ಅಲ್ಲ, ಇವತ್ತಿಗೆ ಕೂಡ ನಾವು ಕೂಡ ಅವರಿಂದ ಪ್ರಚೋದನೆ ಪಡೆಯುವಂಥವ್ರು. ಆದರೆ ತಾವು ಸಾಕ್ಷಾತ್ ಕಂಡಂಥ ಏಳು ತಲೆಮಾರುಗಳ ಬಗ್ಗೆ ಅವ್ರು ಬರೀತಾರಲ್ಲ ಹೇಗೆ, ನಾನು ಅದನ್ನು ವಿಚಾರ ಮಾಡಿ ನೋಡಿದೆ. ಸ್ವಲ್ಪ ನೋಡಿದಾಗ ಬಹುಶಃ ನನ್ನ ಸಂಶೋಧನೆ ಸಾಲದೆ ಅನ್ನೋ ಗೊತ್ತಿಲ್ಲ, ನನಗೆ ತಿಳಿದ ಹಾಗೆ ವೇದವ್ಯಾಸರು ಮಹಾಭಾರತದ ನಲವತ್ತೊಂದು ಬಾರಿ ಬರ್ತಾರೆ. ನಲವತ್ತೊಂದು ಬಾರಿ ಬಂದಾಗ, ಪ್ರತಿ ಸಲ ಬಂದಾಗ ಯಾವುದೋ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ, ತಿಳುವಳಿಕೆಯನ್ನು ಕೊಡ್ತಾರೆ, ದಾರಿ ತಪ್ಪಬಹುದಾಗಿದ್ದನ್ನು ತಪ್ಪಿಸ್ತಾರೆ. ಕೆಲವೊಂದ್ಸಲ ಹತಾಶರು ಆಗಿದ್ದಾರೆ, ತಿದ್ದೋಕ್ಕಾಗಲ್ಲಲ್ಲಪ್ಪ ಇವ್ರನ್ನ ಏನು ಮಾಡೋದು ಅಂತ ಹೇಳಿ ಹೋಗ್ತಾರೆ. ಅಂದ್ರೆ ಒಬ್ಬ ಮಹಾನ್ ವ್ಯಕ್ತಿ ಕೂಡ ತಳಮಳ ತಪ್ಪಲಿಲ್ಲ ಅಂತ. ಮೊದಲನೇ ಸಲ ಭಾಳ ಚಂದ ಹೇಳಿದ್ರು. ಮೊದಲನೇದವರು ಎಲ್ಲ ನಲವತ್ತೊಂದು ಹೇಳೋಕ್ಕಾಗಲ್ಲ. ನಲವತ್ತೊಂದು ಹೇಳ್ಬೇಕಂದ್ರೆ ವೀಣಾ ಅವ್ರು ಕೇಳಿ ನಾನು ಮೂರು ದಿವಸ ಅದನ್ನೇ ಮಾಡಬೇಕು. ಬರೀ ನಲವತ್ತೊಂದು ವೇದವ್ಯಾಸರ ಆಗಮನ ಮಹಾಭಾರತದಲ್ಲಿ ಅಂತ ಹೇಳ್ಬೇಕಾಗುತ್ತೆ. ನಾನು ಹಾಕೊಂಡಿದ್ದು ಕೆಲವು ಪ್ರಮುಖ ಆಗಮನಗಳನ್ನು ಮಾತ್ರ ಹೇಳಬೇಕು ಅಂತ. ಇವರು ಬರುವಂಥದ್ದು ಇದೆಯಲ್ಲ, ಆದಿ ಪರ್ವದಲ್ಲೇ ಎರಡು ಬರ್ತಾರೆ, ಎರಡು ಸಲ ಬರ್ತಾರೆ. ಭೀಷ್ಮ ಪರ್ವ, ದ್ರೋಣ ಪರ್ವ, ಅಶ್ವಮೇಧಿಕ ಪರ್ವ, ಆಶ್ರಮವಾರ್ಷಿಕ ಪರ್ವದಲ್ಲಿ ಕೂಡ ಒಂದೊಂದು ಸಲ ಬರ್ತಾರೆ. ಅವ್ರದ್ದು ಪ್ರಾಥಮಿಕ ಆಗಮನ ಬರೋದು ಮೊದಲನೇ ಸಲ ಗಜಾನನ್ನ ಕೇಳ್ಕೊಳ್ಳೋಕೆ, ಗಣಪತಿಯನ್ನು ಕೇಳ್ಕೊಳ್ಳೋದಕ್ಕೆ ಬರೀತಿಯಪ್ಪ ನಾ ಹೇಳ್ತೀನಿ ಅಂತ ಕೇಳೋ ಶುರು ಆಗುತ್ತೆ. ಆ ಮಹಾಕಾವ್ಯದ ಲಿಪಿಕಾರನನ್ನ ಒಪ್ಪಿಸ್ತಾರೆ. ಎರಡನೇ ಸಲ ಬಂದದ್ದು ಜನಮೇಜನ ಸರ್ಪ ಯಜ್ಞಕ್ಕೆ ಬರ್ತಾರೆ. ರಾಜ ಹೇಳ್ತಾನೆ ಮಹಾಭಾರತ ಹೇಳಿ ಅಂತ. ಆದರೆ ವೇದವ್ಯಾಸರು ಮಹಾಭಾರತ ಕಥೆಯನ್ನು ತಾವು ಹೇಳದೆ ವೈಶಂಪಾಯನನ ಕಡೆಯಿಂದ ಹೇಳಿಸಿ ತಾವು ಕೂಡ ಕೂತು ತಮ್ಮ ಮಹಾಭಾರತ ಕಥೆಯನ್ನು ಕೇಳ್ತಾರೆ. ಇದು ಮೊದಲಿನ ಭಾಗದಲ್ಲಿ ಬರೋದು. ಈ ಪ್ರಾರಂಭಿಕ ಹಂತದ ದರ್ಶನ ಹಾಗಾದರೆ ಮಹಾಭಾರತ ಕಥೆಯಲ್ಲಿ ಮೊದಲ ಆಗಮನ ಅತ್ಯಂತ ಮುಖ್ಯ. ಇಡೀ ಕಥೆಗೊಂದು ತಿರುವು ಕೊಡುವಂಥದ್ದು, ಸಾಕಷ್ಟು ಚರ್ಚಾಸ್ಪದವಾದಂಥದ್ದು, ಚಿಂತನೆಗೆ ಒಳಪಡುವಂಥದ್ದು. ಅದರ ಬಗ್ಗೆ ನಮ್ಮ ಶರ್ಮ ಸರ್ ತುಂಬ ಚೆನ್ನಾಗಿ ಹೇಳಿದರು.
ಅವ್ರು ನನಗೋಸ್ಕರ ಕೆಲವು ಬಿಟ್ಟರು, ಪಾಪ ಬೇಕಲ್ಲ ಅವನು ಹೇಳೋಕೇನಾದ್ರು. ಅದು ಮೊದಲನೇ ಇದ್ದುದೆಲ್ಲ ಬರೋದು ಅಪರೂಪದ ಘಟನೆ. ಅದು ವ್ಯಾಸರು ತಪಸ್ಸಿಗೆ ಹೋಗ್ಬಿಟ್ಟಿದ್ದಾರೆ. ಸತ್ಯವತಿ ನೋಡೇ ಇಲ್ಲ ಅವನು. ತಾಯಿ ಸತ್ಯವತಿ ಮತ್ಸ್ಯಗಂಧಿ ಆದವಳು ಯೋಜನಗಂಧಿಯಾಗಿ ಶಂತನುವನ ಹೆಂಡತಿಯಾಗಿದ್ದಾಳೆ. ಬ್ಯಾಕ್ಗ್ರೌಂಡ್ ಹೇಳ್ತೀನಿ ಏನಾಯ್ತು ಅಂತ. ಅತ್ಯಂತ ಹತಾಶ ಸ್ಥಿತಿಯಲ್ಲಿದ್ದಂಥ ಸತ್ಯವತಿ ಮಗನ್ ನೆನ್ಸ್ಕೋತಾಳೆ. ಮಗ ತಾಯಿಯನ್ನು ಬಿಟ್ಟು ಹೋಗುವಾಗ ಹೇಳಿದ್ದ, ಅಮ್ಮ ನೀನು ಯಾವಾಗ ನೆನ್ಸ್ಕೋತೀಯೋ ಅವಾಗ ನಿನ್ನ ಮುಂದೆ ಬರ್ತೇನೆ ನಾನು ಅಂತ ಹೇಳಿದ. ಈ ಮಾತು ಆಕೆ ನೆನ್ಸ್ಕೋತಾಳೆ. ಖರೆ ಈ ಪರಿಸ್ಥಿತಿ ಹೇಗಿದೆ ಅಂದ್ರೆ ಆಕೆ ದಿಕ್ಕು ತೋಚಿಲ್ಲ, ಏನ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಆಗ ನೆನೆಸ್ಬೇಕು. ಬ್ಯಾಕ್ಗ್ರೌಂಡ್ ಏನಾಗಿತ್ತು ಹೊತ್ತಿಗೆ ಅಂತಂದ್ರೆ ಬಹಳ ವಿಚಿತ್ರ. ನಿಮಗೆಲ್ಲ ಕತೆ ಗೊತ್ತು, ಕತೆ ಹೇಳಲ್ಲ ನಾನು. ಶಂತನು ಮತ್ಸ್ಯಗಂಧಿಯನ್ನ ಮದುವೆ ಆಗ್ಬೇಕು ಅಂದ್ಕೊಂಡ ಸತ್ಯವತಿಯನ್ನ. ಆದ್ರೆ ಸತ್ಯವತಿಯ ಅಪ್ಪ ಹೇಳ್ದ, ನನ್ನ ಮಗಳ ಮಗ ರಾಜ ಆಗೋದಾದ್ರೆ ಮಾತ್ರ ಕೊಡ್ತೀನಿ ಅಂದ. ಮಗ ಇದ್ದಾನಲ್ಲ ಭೀಷ್ಮ, ಬೇಡ ಅಂದಾಗ ಭೀಷ್ಮನೇ ಹೋಗಿ ಆಕೆಯನ್ನು ಒಪ್ಪಿಸಿ ಪ್ರತಿಜ್ಞೆ ಮಾಡ್ತಾನೆ. ನಮ್ಮ ಕುಮಾರವ್ಯಾಸನ ಮಾತು ಅದ್ಭುತ ಮಾತು ಅಂತ ಹೇಳ್ತಾನೆ. ಆದರೆ ಇಲ್ಲಿ ಮೇಲೆ ನಾರಿಯರಾದವರು ಭಾಗೀರಥಿಗೆ ಸರಿ, ಮೇದಿನಿಯ ಸಲ್ಲಿಸುವೆನು ನಿನ್ನಯ ಮಗಳ ಮಕ್ಕಳ ಮಗಳ ಮಕ್ಕಳಿಗೆ. ಈ ದಿವಿಜರಿ ಹರಿಹರ್ ಬ್ರಹ್ಮಾದಿ ದೇವರು ಸಾಕ್ಷಿ ಹೋಗೆಂದ ದಯಾನಿಧಿ ನಗುತ ನಿನ್ನಯ ಮಗಳ ಕರೆಸೆಂದ. ಭೀಷ್ಮ ತೀರ್ಮಾನ ಮಾಡಿಬಿಟ್ಟ, ನಾನು ಮದುವೆ ಆಗೋಲ್ಲ. ಹೇಳಿ ಮಾತು ಹೆಂಗಿದೆ ನೋಡಿ. ಆದರೆ ಇಲ್ಲಿ ಮೇಲೆ ನಾರಿಯರಾದವರು ಭಾಗೀರಥಿಗೆ ಸರಿ, ಗಂಗೆ ತಾಯಿ, ಇನ್ಮೇಲೆ ಯಾವುದೇ ಹೆಣ್ಣಿದ್ರು ಕೂಡ ನನ್ನ ತಾಯಿ ಸಮಾನ, ಮದುವೆ ಆಗೋದಿಲ್ಲ ಅಂತ ಭೀಷ್ಮ ತೀರ್ಮಾನ ಮಾಡಿಬಿಟ್ಟ. ಸತ್ಯವತಿಗೆ ಎರಡು ಮಕ್ಕಳು, ಒಬ್ಬ ಚಿತ್ರಾಂಗದ ಅಂತ, ವಿಚಿತ್ರ ವೀರ್ಯ ಅಂತ ಇಬ್ಬರು ಮಕ್ಕಳಾದ್ರು. ಕೆಲವು ಸಲ ದಶರಥ ಮಹಾಭಾರತದಲ್ಲಿ ಹೇಳ್ತಾನೆ, ನಾನು ನೂರು ಮಕ್ಕಳಿದ್ರು ನನಗೆ ಪುತ್ರ ಭಾಗ್ಯ ಇಲ್ಲ ಅಂತ. ಲೆಕ್ಕಕ್ಕೆ ಮೂವತ್ತ್ಮೂರು, ನಮ್ಮ ಬೇಂದ್ರೆ ಹೇಳ್ದಂಗೆ ಲೆಕ್ಕಕ್ಕೆ ಮೂವತ್ತ್ ಮೂರು ಕೋಟಿ, ಮೂವತ್ತ್ ಮೂರು ಮುಂದೆ ಏಸೋ ಸೊನ್ನೆ ಅಂತ ಹೇಳಿದೆ. ಇಬ್ಬರು ಮಕ್ಕಳು ಚಿತ್ರಾಂಗದ, ವಿಚಿತ್ರ ವೀರ್ಯ. ಚಿತ್ರಾಂಗದ ಯುದ್ಧದಲ್ಲಿ ಸತ್ತು ಹೋಗ್ತಾನೆ. ವಿಚಿತ್ರ ವೀರ್ಯನ ಮದುವೆ ಮಾಡಬೇಕು. ಭೀಷ್ಮ ಹೇಗೋದ್ರೂ ಮದುವೆ ಆಗಲ್ಲ. ಅವಾಗೆಲ್ಲ ಪದ್ಧತಿ, ಸರಿಯೋ ತಪ್ಪೋ ಕೆಳಗಿಲ್ಲ. ನನ್ನ ತಮ್ಮನಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಕಾಶಿ ರಾಜನ ಮಕ್ಕಳ ಮದುವೆ, ಮೂರು ಮಕ್ಕಳ ಹೆಣ್ಮಕ್ಳ ಮದುವೆ ಗೊತ್ತಾಗಿರುತ್ತೆ. ಹೋಗಿ ಆ ಮೂರು ಜನ ಹೆಣ್ಮಕ್ಳು ಎತ್ಕೊಂಡ್ಬಂದ್ಬಿಡ್ತಾರೆ. ಅಂಬೆ, ಅಂಬಿಕೆ, ಅಂಬಾಲಿಕೆ ಅಂತ ಮೂರು ಜನ ತುಂಬಾ ಸುಂದರಿಯರು, ಮದುವೆ ರೆಡಿ ಆಗಿರ್ತಾರೆ ಪಾಪ ಅವರು. ಎತ್ಕೊಂಡ್ಬಂದ್ಬಿಡ್ತಾನೆ. ಅಂಬೆ ಹೇಳ್ತಾಳೆ, ನಾನು ಯಾರು ಮದುವೆ ನಿನ್ನೆ ಮದುವೆ ಆಗ್ತೀನಿ ಅಂತ ಹೇಳಿ ಮದುವೆ ಆಗೋಂಗಿಲ್ಲ, ಮುಂದೆ ಕತೆ ಬೇರೆ. ಅಂಬಿಕೆ ಅಂಬಾಲಿಕೆ ಇಬ್ಬರನ್ನೂ ಕೂಡ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡ್ತಾರೆ.
ಆ ವಿಚಿತ್ರ ವೀರ್ಯ ತುಂಬಾ ಭೋಗಿ, ಇಷ್ಟಿದ್ರೂ ಕೂಡ ಏಳು ವರ್ಷ ಸಂಸಾರ ಮಾಡ್ತಾನೆ, ಇಬ್ಬರು ಹೆಂಡಂದ್ರಿಂದ ಮಕ್ಕಳಾಗೋದಿಲ್ಲ ಅವನಿಗೆ, ಸತ್ತು ಹೋಗ್ತಾನೆ. ಈಗ ದೊಡ್ಡ ಕುರುವಂಶ ಎಲ್ಲಿಗೆ ಬಂತು ಅಂದ್ರೆ, ಸತ್ಯವತಿಗೆ ಇಬ್ಬರು ಸೊಸೆಯಂದಿರಿದ್ದಾರೆ, ಮೊಮ್ಮಕ್ಕಳಿಲ್ಲ. ಇಂಥ ಧೀಮಂತರಿಂದ ಆಳಲ್ಪಟ್ಟಂಥ ಕುರುರಾಜ್ಯ ವಂಶ ನಿಶ್ವಂಶ ಆಗೋಗ್ತದೆ, ನಿರ್ವಂಶ ಆಗಿ ಹೋಗ್ತದಲ್ಲ, ಏನ್ ಮಾಡೋದು ಅಂತ ಚಿಂತೆ ಬರ್ತದೆ. ಆಕೆ ಅವಾಗ ನಿಯೋಗ ಪದ್ಧತಿ ಬಗ್ಗೆ ಚಿಂತೆ ಮಾಡ್ತಾಳೆ. ಆಗ ಪ್ರಚಲಿತವಾದಂಥ ಪದ್ಧತಿ ಅದು. ನಾನು ಕೇಳಿದ ಹಾಗೆ ಬಹಳ ಇತ್ತೀಚಿನವರೆಗೂ ಕೂಡ ಕೆಲವು ಉತ್ತರ ಭಾರತದ ಪ್ರದೇಶಗಳಲ್ಲಿತ್ತು. ಏ ಚದ್ದರ್ ಮೈಲೇಸಿ ಅಂತ ಬರೆದಂಥ ಕಾದಂಬರಿಗೆ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಂತು. ಇದಾದಂಥ ಘಟನೆ. ನಿಯೋಗ ಪದ್ಧತಿ ಅಂದ್ರೆ, ಒಬ್ಬ ಪುರುಷ ಸತ್ತು ಹೋದ್ರೆ ಅವನ ಹೆಂಡತಿಗೆ ಮಕ್ಕಳಿಲ್ಲದೆ ಹೋದ್ರೆ ಸಂಸಾರ ಮುಂದುವರಿಸಬೇಕು, ವಂಶ ಮುಂದುವರಿಸಬೇಕು ಅನ್ನೋದಾದ್ರೆ ಆ ಗಂಡನ ಅಣ್ಣಂದ್ರೆ ಯಾರಾದರೂ ಇದ್ರೆ, ಅಥವಾ ಅಲ್ಲಿ ಇಲ್ಲದೆ ಹೋದ್ರೆ ಯಾರಾದರೂ ತಪಸ್ವಿಗಳಿದ್ರೆ, ತಪಸ್ವಿ ಬ್ರಾಹ್ಮಣರಿದ್ರೆ ಅವ್ರ ಕಡೆಯಿಂದ ಮಕ್ಕಳನ್ನು ಪಡ್ಕೋಬಹುದು. ಅವ್ರೆಲ್ಲ ಕ್ಷೇತ್ರಜ ಪುತ್ರರು ಅಂತ ಆಗ್ತಾ ಇತ್ತು. ಆ ತಂದೆ ಮಕ್ಕಳಂತೆ ಒಪ್ಕೋತಾ ಇದ್ರು ಆಗಿನ ಕಾಲಕ್ಕೆ. ಆಗ ಯಾಕೆ ಏನ್ ಮಾಡ್ತಾರೆ ಸತ್ಯವತಿ, ಈಗ ಯಾರಿದ್ದಾರೆ ಮಗ ಅಂದ್ರೆ ಭೀಷ್ಮನೇ ಒಬ್ಬ, ಈಗ ಶಂತನು ಮಗ. ಅವನು ಕರೆದು ಹೇಳ್ತಾನೆ, ನೋಡಪ್ಪ ಹೀಗಾಗಿದೆ ಪರಿಸ್ಥಿತಿ, ನೀನು ಗೊತ್ತಿದೆ, ವಂಶ ಮುಂದುವರಿಬೇಕು, ಆದ್ರಿಂದ ನನ್ನ ಸೊಸೆಯಂದಿರಿದ್ದಾರೆ, ತುಂಬಾ ಸುಂದರಿಯರಾಗಿದ್ದಾರೆ, ಯೌವನಸ್ಥರಾಗಿದ್ದಾರೆ ಮತ್ತು ಪುತ್ರಾಕಾಂಕ್ಷಿಗಳಾಗಿದ್ದಾರೆ, ಮಕ್ಕಳು ಬೇಕು ಅಂತಿದ್ದಾರೆ ಅವರು. ಅದರಿಂದ ನೀನು ನಿಯೋಗ ಪದ್ಧತಿಯಿಂದ ಪಡ್ಕೋ, ಅವ್ರ ಕಡೆಯಿಂದ ಮಕ್ಕಳನ್ನು ಪಡಿ, ಸಂಸಾರ ಮುಂದುವರಿ. ಸಾಧ್ಯ ಇಲ್ಲ ಅಂತ ನಾನು ನಾನು ಬ್ರಹ್ಮಚರ್ಯದ ವ್ರತವನ್ನು ತೊಟ್ಟಿದ್ದೇನೆ, ನಾನು ಸಾಧ್ಯ ಬದಲಾಯಿಸೋ ಸಾಧ್ಯ ಇಲ್ಲ ಅದನ್ನು, ನೀನು ಏನಾದರೂ ಹೇಳಮ್ಮ, ಹೋಗ್ತೀನಿ ನಾನು, ಆಗೋಲ್ಲ ಅಂತ. ಹಾಗಾದ್ರೆ ಒಂದು ಕೆಲಸ ಮಾಡು, ನೀನೇ ಮದುವೆ ಆಗಿ, ನೀನೇ ಮದುವೆ ಆಗಿ ಪಟ್ಟದ ಮೇಲೆ ಕೂತ್ಕೋ, ನಿನ್ನ ಮಕ್ಕಳ ಸಂಸಾರ ನಡ್ ವಂಶ ನಡ್ಕೊಂಡು ಹೋಗ್ಲಿ ಅಂತ. ಅದು ಸಾಧ್ಯ ಇಲ್ಲ ಅಂತ ಮದುವೆ ಆಗೋಲ್ಲ ತೀರ್ಮಾನ ಮಾಡಿದ್ದೀನಿ ನಾನು. ಏನ್ ಮಾಡ್ಬೇಕಾಗಿ ಈಗ? ಆಗ ಅವನೇ ಹೇಳ್ಕೊ, ಭೀಷ್ಮ ಹೇಳ್ಕೊಡ್ತಾನೆ, ಹಿಂದೊಂದು ಪದ್ಧತಿ ಇತ್ತು, ಯುದ್ಧದಲ್ಲಿ ಹೋದಂಥ ಸೈನಿಕರು ಸತ್ತು ಹೋದ್ರೆ ಮಕ್ಕಳಿಲ್ಲದೆ ಹೋದಾಗ ಈ ನಿಯೋಗ ಪದ್ಧತಿಯಿಂದ ಪಡ್ಕೊಳ್ತಾ ಇದ್ರು, ಅವ್ರನ್ನ ಕ್ಷೇತ್ರಜ ಪುತ್ರರು ಅಂತ ಒಪ್ಕೋತಾ ಇದ್ರು, ಅದೇ ತಂದೆ ಮಕ್ಕಳು ಅಂತ ಒಪ್ಕೋತಾ ಇದ್ರು ಜನ. ಹಾಗೆ ನೀನು ಕೂಡ ಮಾಡು, ಯಾರಾದ್ರೂ ತಪಸ್ವಿ ಇದ್ರೆ, ತುಂಬಾ ಜ್ಞಾನ ಸಂಪಾದನೆ ಮಾಡಿದವನಿದ್ರೆ, ಅಲ್ಲಿ ಬರೀ ಪುತ್ರಾಪೇಕ್ಷೆ ಮಾತ್ರ ಇದ್ರೆ ಕಾಮಾಪೇಕ್ಷೆ ಇಲ್ಲ ಅಂಥವ್ರ ಮಕ್ಕಳು ಪಡ್ಕೋಬಹುದು, ವಿಚಾರ ಮಾಡು ಅಂತ ಹೇಳ್ತಾರೆ. ಅದುವರೆಗೂ ಗುಟ್ಟಾಗಿ ಇಟ್ಕೊಂಡಿದ್ದಂಥ ವಿಷಯವನ್ನ ಸತ್ಯವತಿ ಭೀಷ್ಮನಿಗೆ ಹೇಳ್ತಾರೆ. ನನಗೆ ಹಿಂದೆ ಶಂತನು ಮದುವೆ ಆಗೋದಕ್ಕಿಂತ ಮೊದಲು ಪರಾಶರ ಮುನಿಯಿಂದ ನನಗೊಬ್ಬ ಮಗ ಹುಟ್ಟಿದ್ದ, ಅವನು ಬಹುದೊಡ್ಡ ಜ್ಞಾನಿಯಾಗಿದ್ದಾನೆ, ಅವನಿಗೆ ವೇದಗಳನ್ನು ಭಾಗ ಮಾಡಿ ವೇದವ್ಯಾಸ ಅಂತ ಜಗಮಾನ್ಯನಾಗಿದ್ದಾನೆ, ಅವನು ಕೇಳಬಹುದಾ ಅಂತ. ಭೀಷ್ಮ ಹೇಳ್ತಾನೆ, ಹೌದು, ಮಹಾಜ್ಞಾನಿಗಳು, ನಿನ್ನ ಮಗ ಅಂತ ಕೇಳಿ ಸಂತೋಷ ಆಯ್ತು ನನಗೆ, ಅವನು ಕೇಳ್ಬೋದು.
ಅಂತ ಒಪ್ಪಿಸಿದ ಮೇಲೆ ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ ಅದು. ಭೀಷ್ಮನ್ ಒಪ್ಪಿಸ್ತಾಳೆ, ಎಲ್ಲರನ್ನು ಹೇಳಿಬಿಟ್ಟು ಮಗನ್ ನೆನೀತಾಳೆ. ಮಗ ಬಂದ. ಮಗ ಬಂದು ಮೊಟ್ಟ ಮೊದಲನೇ ಬಾರಿಗೆ ಎಷ್ಟೋ ವರ್ಷದ ನಂತರ ಮಗನ್ ನೋಡಿದ್ದಾಳೆ, ಬೆಳೆದ ನಿಂತ ಮಗನ್ ನೋಡಿದ್ದಾಳೆ, ಅಪ್ಕೊಂಡು ಮುದ್ದಾಡ್ತಾಳೆ, ಎಲ್ಲ ಮಾತಾಡ್ತಾಳೆ. ನನಗೊಂದು ಕೆಲಸ ಆಗ್ಬೇಕಲ್ಲಪ್ಪ ನನ್ನ ಕಡೆಯಿಂದ ಅಂತ ಕೇಳ್ತಾಳೆ. ನೋಡಿ, ಮೊಟ್ಟ ಮೊದಲನೇ ಬಾರಿಗೆ ತಾಯಿ ಕೇಳುವಂಥ ವರ ಏನಿದೆ, ಏನ್ ಕೇಳೋದಕ್ಕೆ? ವಿಧವೆ ಸೊಸೆಯರಲ್ಲಿ ಸಂತಾನ ಭಾಗ್ಯವನ್ನು ಕೇಳಬೇಕು. ಎಷ್ಟು ಚೆನ್ನಾಗಿದೆ, ಈ ಮಾತು ನಡೆಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ ವೇದವ್ಯಾಸರು. ನಿಯೋಗ ಪದ್ಧತಿಯಿಂದ ನನ್ನ ಸೊಸೆಯಂದ್ರಿಗೆ ಮಕ್ಕಳನ್ನು ಕೊಡು ಅಂತ ಕೇಳ್ತಾರೆ. ಆಗ ಭೀಷ್ಮ ಹೇಳ್ತಾರೆ, ಹೌದಮ್ಮ ನೀ ಹೇಳೋದು ಸರಿ ಇದೆ, ಈ ಪದ್ಧತಿ ಇದೆ, ಆ ಥರದ್ದು ಮಾಡ್ಬೋದು, ಆದರೆ ಒಂದು ಕೆಲಸ ಮಾಡು. ಆ ಹೇಳೋ ಮಾತು ಎಷ್ಟು ಚೆನ್ನಾಗಿದೆ. ಆ ಇಬ್ಬರು ಸೊಸೆಯಂದರಿಗೆ ಮಿತ್ರ ಮತ್ತು ವರುಣರಂಥ ಮಗನನ್ನು ಕೊಡ್ತೇನೆ ನಾನು, ಸೂರ್ಯ ಮತ್ತು ವರುಣರಂಥ ಮಗನನ್ನು ಕೊಡ್ತೇನೆ. ಆದರೆ ಒಂದು ಕಂಡೀಷನ್ ಇದೆ, ನಾನೀಗ ಗಾಢವಾದ ತಪಸ್ಸಿನಲ್ಲಿದ್ದೇನೆ, ಆ ತಪಸ್ಸಿನಿಂದಾಗಿ ನನ್ನ ಮೈಗೊಂದು ಕಠೋರ ವಾಸನೆ ಇದೆ, ನನ್ನಲ್ಲಿ ಉಗ್ರ ರೂಪ ಇದೆ, ಅದಕ್ಕೊಂದು ಕೆಲಸ ಮಾಡು, ಒಂದು ವರ್ಷ ಬಿಟ್ಬಿಡು, ನಿನ್ನ ಸೊಸೆಯದ ಕೆಲವು ವ್ರತಗಳನ್ನು ಮಾಡಲಿ, ನಾನು ಹೇಳ್ಕೊಡ್ತೇನೆ, ಒಂದು ವರ್ಷ ಆದ್ಮೇಲೆ ಬರ್ತೇನೆ, ನಾನು ನಿಯೋಗ ಪದ್ಧತಿಯಿಂದ ಮಕ್ಕಳನ್ನು ಕೊಡ್ತೇನೆ ಅವರಿಗೆ ಅಂತ ಹೇಳ್ತಾನೆ. ಆಗ ಸತ್ಯವತಿಗೆ ಅವಸರ. ಮಹಾಭಾರತದ ಎಲ್ಲ ಕಡೆ ಅವಸರನೇ ಅವಸರ, ಎಲ್ಲರೂ ಕೆಡಿಸ್ಕೊಂಡು ಇದ್ರಿಂದಾನೆ. ನಾನು ಬಹಳ ಕೆಲಸ ವಿಚಾರ ಬರೆದಿದ್ದೇನೆ ಒಂದ್ಸಲ, ಎಲ್ಲ ಕಡೆನೂ ಹೀಗೆ ರೀ, ಒಂದ್ ಕಡೆ ಅಂತಲ್ಲ. ಸತ್ಯವತಿ ಅವಸರ, ಒಂದು ವರ್ಷ ತಡೆದಿದ್ರೆ ಏನಾಗಿರೋದು, ಬೇಗ ಬೇಕು, ಹಂಗಲ್ಲ, ರಾಜ್ಯ ಅರಾಜ್ಯ ಆಗಬಾರ್ದು, ಸಿಂಹಾಸನ ಖಾಲಿ ಇರಬಾರ್ದು, ಅದಕ್ಕೆ ನೀನು ತಕ್ಷಣ ಮಾಡು, ಮಕ್ಕಳಿಗೆ ಬೇಕು, ನನ್ನ ಮೊಮ್ಮಕ್ಕಳು ಬೇಕು ಅಂತ. ಅವ್ರು ಹೇಳ್ತಾನೆ, ನೋಡಪ್ಪ ನಾನು ಹೋಗ್ತೀನಿ, ಆದ್ರೆ ಕಷ್ಟ ಇದೆ, ನನ್ನ ಮೈ ಘಾಟು ವಾಸನೆ ಮತ್ತು ನನ್ನ ಉಗ್ರ ರೂಪ ತಡ್ಕೊಳ್ಳೋ ಸಾಧ್ಯ, ತಡ್ಕೋಬೇಕು ಅವರು ಅಂತಾನೆ. ಮುಂದೆ ತಮಗೆ ಗೊತ್ತಿದೆ, ಅಂಬಿಕೆ ಅಂಬಿಕಾ ಕಡೆ ಹೋಗ್ತಾ ಅಂಬಿಕೆ ಕಡೆ ಹೋಗ್ತಾನೆ. ಈ ಉಗ್ರ ರೂಪ ನೋಡಿ ಕಣ್ಣು ಮುಚ್ಕೊಂಡ್ಬಿಡ್ತಾಳೆ ಆಕೆ. ಕುರುಡ ಮಗ ಧೃತರಾಷ್ಟ್ರ ಹುಟ್ಟಿದ. ಎರಡನೇ ಅಂಬಾಲಿಕೆ, ಅವ್ನು ನೋಡ್ಬಿಟ್ಟು ಬಿಳಿಚ್ಕೊಂಡ್ಬಿಡ್ತಾಳೆ. ಮಗು ಪಾಂಡು ಆದ. ಒಬ್ಬ ದಾ ದಾಸಿ ಪುತ್ರಿಯಿಂದ ವಿದುರ ಹುಟ್ಟುತ್ತಾನೆ. ಮೂರು ಜನ ಮಕ್ಕಳು, ನೇರ ಮಕ್ಕಳು ಇವರು, ವೇದವ್ಯಾಸರ ಮಕ್ಕಳು. ಅವ್ರು ಮುಂದೆ ಹೋಗ್ಬಿಡ್ತಾರೆ, ಸಂಬಂಧ ಇಲ್ಲ. ಇದು ಮೊದಲನೇ ಸಾಕು ಬಂದದ್ದು.